Hi, ನಮಸ್ತೆ, welcome to Siri beauty. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಬ್ರಷ್ ಎಲ್ಲ ಹೇಗೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಮೇಕಪ್ ಮಾಡಿದಾಗ ಪ್ರತಿ ಸಲ ಬ್ರಷ್ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಾವು ಡೀಪ್ ಕ್ಲೀನ್ ಮಾಡಬೇಕಂದ್ರೆ ಏನೆಲ್ಲ ಯೂಸ್ ಮಾಡ್ಕೋಬೇಕಂತ ನಾನು ಹೇಳ್ತೀನಿ ಬನ್ನಿ. ಒಂದು ಬಟ್ಲಲ್ಲಿ ನೀರು ತೊಗೊಳ್ಳಿ. ನೋಡಿರಿ, ಬ್ರಷ್ ಎಲ್ಲ ಈ ಥರ ತುಂಬ ಗಲೀಜಾಗಿದೆ ನೋಡಿ. ಹಾಗಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ಹೇಗಂತ ನೋಡೋಣ. ಶಾಂಪೂವನ್ನು ನೀರಲ್ಲಿ ಹಾಕ್ಕೊಳ್ಬೇಕು ನೋಡಿ, ಈ ರೀತಿ ನೀಟಾಗಿ. ಒಂದೊಂದೇ ಬ್ರಷ್ ತೊಗೊಂಡು ಅದರ ನೀರೊಳಗೆ ಡಿಪ್ ಮಾಡ್ತಾ ಹೋಗಬೇಕು. ಡಿಪ್ ಮಾಡಿ ಅದರೊಳಗೆ ಹಾಗೆ ಬಿಟ್ಬಿಡ್ಬೇಕು. ಇಷ್ಟೊಂದು ಗಲೀಜಾಗಿದೆ ಬ್ರಷ್ ಎಲ್ಲ ನೋಡಿ. ಎಲ್ಲ ಬ್ರಷ್ನ ನೀರೊಳಗೆ ಹಾಕ್ಕೊಂಡು ಒಳಗಡೆ ನೀಟಾಗಿ ಡಿಪ್ ಮಾಡ್ತಾ ಇರಿ. 5 ನಿಮಿಷಗಳ ಹಂಗೆ ಬಿಟ್ಬಿಡಿ ನೀರೊಳಗೆ. ನೋಡಿ, ತುಂಬ ಗಲೀಜಾಗಿರೋ ಬ್ರಷ್ನ ಈ ಥರ ಕೈಯಿಂದ ನೀವು ವಾಶ್ ಮಾಡ್ತಾ ಹೋಗಿ. ಫೌಂಡೇಶನ್ನು, ಲಿಪ್ಸ್ಟಿಕ್ಕು ಮತ್ತು ಐಲೈನರು ಹಾಕಿರ್ತೀವಲ್ಲ, ಅವು ತುಂಬ ಗಲೀಜಾಗಿರುತ್ತೆ ಬ್ರಷ್ ಅದು ನೋಡಿ. ಟಚಪ್ ಮಾಡಿರೋ ಬ್ರಷ್ಷು ನಾನು ಸ್ವಲ್ಪ ನೀಟಾಗಿ ನೀರೊಳಗೆ ಡಿಪ್ ಮಾಡ್ತಾಯಿರಿ. I ಮೇಕಪ್ ಮಾಡಿರೋ ಬ್ರಷ್ ಇದು. I shadow ಎಲ್ಲ ಹಾಗೇ ಇರುತ್ತೆ ಬ್ರಷ್ ಒಳಗೆ. ಹಾಗಾಗಿ ನಾವು ಪ್ರತಿ ಸಲ ಮೇಕಪ್ ಮಾಡಿದಾಗ ವೆಟ್ ಟಿಶ್ಯೂಯಿಂದ ನಾವು ಕ್ಲೀನ್ ಮಾಡ್ಕೊತೀವಿ. ತಿಂಗಳಿಗೊಂದ್ಸರಿ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ ಬ್ರಷ್ಷು. ಇಲ್ಲಾಂದರೆ ನಾವು ಹಾಗೆ ಬ್ರಷ್ ಯೂಸ್ ಮಾಡೋಂಗಿಲ್ಲ. ಹೈಜಿನಿಕ್ಕಾಗಿ ನಾವು ಬ್ರಷ್ಗಳನ್ನ ಇಟ್ಕೋಬೇಕಾಗುತ್ತೆ. ಒಬ್ರಿಗೆ ಹಾಕಿರೋ ಬ್ರಷಸ್ ಮತ್ತು ನೀವು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮತ್ತು ಇನ್ನೊಬ್ಬ ಕ್ಲೈಂಟಿಗೆ ನಾವು ಹಾಕಬೇಕು.
ನೋಡ್ತಿರ್ಬೋದು, ಈ ಥರ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಇದು ಬೆಸ್ಟ್ ಅಂತ ಹೇಳ್ಬೋದು. ಇದು ಡೀಪ್ ಕ್ಲೀನ್ ಆಗುತ್ತೆ, ಬ್ರಷ್ ಎಲ್ಲ ನೀಟಾಗಿ ಕ್ಲೀನ್ ಆಗ್ತಾವೆ. ಹಾಗೆ ಮತ್ತು ಇನ್ನೊಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ಒಳ್ಳೆ ನೀರು ಹಾಕಿ ಅದರಲ್ಲಿರೋ ಬ್ರಷಸ್ ಎಲ್ಲ ಇದರಲ್ಲಿ ಹಾಕೋಬೇಕಾಗುತ್ತೆ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಆಗಿದೆ ಬ್ರಷ್ ಅಂತ ನೋಡ್ತಿರ್ಬೋದು ನೀವು ನೋಡಿ. ಒಂದು ವೈಟ್ ಬಟ್ಟೆ ಹಾಕ್ಕೊಂಡು ಅದರೊಳಗಡೆ ಆ ಬ್ರಷ್ಗಳೆಲ್ಲ ಈ ರೀತಿ ಇಡಿ. ನೋಡಿ, ಈ ಥರ ನೀಟಾಗಿ ಬೇರೆ ನೀರಲ್ಲಿ ಮತ್ತೆ ನೀಟಾಗಿ ಇನ್ನೊಂದ್ಸರಿ ವಾಶ್ ಮಾಡಿ ವೈಟ್ ಬಟ್ಟೆ ಮೇಲೆ ಇಟ್ಟರೆ ಆಯಿತು. ಆಲ್ಮೋಸ್ಟ್ ಎಲ್ಲ ಬ್ರಷ್ನ ಹಾಗೆ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಕೊಳೆ ಇದೆ ನೀರೊಳಗೆ ಅಂತ. ಇದೆಲ್ಲ ಪೌಡರ್ ಫೌಂಡೇಶನ್ ಹಾಕಿರೋದು ನೋಡಿ ಎಷ್ಟು ಕೊಳೆ ಬಂದಿದೆ. ಹಂಗಾಗಿ ನಾವು ಡೀಪ್ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ತಿಂಗಳಿಗೊಂದ್ಸರಿ ಆದರೂ ನಾವು ಮಾಡ್ಕೊಳ್ಬೇಕಾಗುತ್ತೆ ಬ್ರಷಸ್. ಆಲ್ಮೋಸ್ಟ್ ಎಲ್ಲ ಬ್ರಷು ನೀಟಾಗಿ ಇನ್ನೊಂದು ಸರಿ ವಾಶ್ ಮಾಡಿ ವೈಟ್ ಬಟ್ಟೆ ಮೇಲೆ ಇಟ್ಟರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಕೊಳೆ ಎಲ್ಲ ಹೋಗಿದೆ. ಶಾಂಪು ನಾವು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಬೋದು, ಇದೆ ಅಂತಲ್ಲ, ಬೇರೆ ಶಾಂಪು ನೀವು ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಬಿಸಿ ನೀರು ತೊಗೋಬೇಕು, ಜಾಸ್ತಿ ಬಿಸಿ ಅಲ್ಲ, ಲೈಟಾಗಿರ್ಬೇಕು ಸ್ವಲ್ಪ, ಉಗುರು ಬೆಚ್ಚಗಿನ ನೀರು ಅಂತಿರಲ್ಲ ಆ ಥರ. ನೋಡಿ ಆಲ್ಮೋಸ್ಟ್ ಎಲ್ಲ ಬ್ರಷ್ಷು ಆ ಕಡೆ ಇಟ್ಟಾಯಿತು.
ನೋಡಿ, ಇದನ್ನೆಲ್ಲ ಒಂದು ಗಂಟೆ ಹಾಗೆ ಫ್ಯಾನ್ ಗಾಳಿಗೆ ಬಿಟ್ಬಿಟ್ರೆ ಆಯಿತು. ನೋಡ್ತಿರ್ಬೋದು ಈ ಥರ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ bye bye. Thank you, thank you for watching.